ಕಂಟೆಂಟ್ ಕೊಡೋದೇ ಅವರು.
ಸುಮ್ನೆ ಟಾಂಟ್ ಕೊಟ್ಕೊಂಡು ನಾನು ಅನ್ನೋದನ್ನ ತೋರಿಸ್ಕೋಬೇಕು ಅಂತ ಓಡಾಡ್ತಿದ್ದಾರೆ ಅಂತ ನಮಗ್ ಅನ್ಸುತ್ತೆ.
ಮಾಡ್ತಾರೆ, ಜಗಳನು ಮಾಡ್ತಾರೆ, ಚೆನ್ನಾಗ್ ಮಾತು ಆಡ್ತಾರೆ.
ಇಲ್ಲಿ ನಾವು ಜಗಳ ನೋಡಾರಲ್ಲ, ಕಾಮಿಡಿ ನೋಡಾರು.
ಅಂದ್ರೆ ಈ ಸರಿ ಅಂತ ಬಿಗ್ ಬಾಸ್ ಅಲ್ಲಿ ಜಾಸ್ತಿ ಜಗಳನೇ ಆಡ್ತಾರೆ ಹೊರತು ಅದು ನೀಟಾಗಿ ಟಾಸ್ಕ್ ಕಮ್ಮಿ ಸರ್ ಅವ್ರು.
ಬಾರೋ ಅಂತ ಕರೆದ್ರೆ ಏನೋ ಅನ್ನುತ್ತೆ.
ನಮಸ್ಕಾರ ಸ್ನೇಹಿತರೆ, ನಾನೀಗ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಲ್ಲಿದ್ದೀನಿ. ಬನ್ನಿ, ನಮ್ಮ ಅರಸೀಕೆರೆಯ ಜನತೆ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳ್ಬಿಡೋಣ. ಅದಕ್ಕೂ ಮೊದಲು ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಈಗ ಕೇಳೋಣ ನಮ್ಮ ಅರಸೀಕೆರೆ ಜನತೆ ಏನ್ ಹೇಳ್ತಾರೆ ಅಂತ.
ನಮಸ್ತೆ
ಮೇಡಮ್, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಪ್ರತಿದಿನ ನೋಡ್ತೀವಿ.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ಗಿಲ್ಲಿ ಅವ್ರು ತುಂಬಾ ಇಷ್ಟ ನಮ್ಗೆ.
ಮೇಡಮ್, ಎಲ್ಲ ಕಡೆನೇ ಗಿಲ್ಲಿ ಗಿಲ್ಲಿ ಅಂತಾರಲ್ಲ ಮೇಡಮ್, ಬೇರೆ ಯಾರು ಕಣ್ಣಿಗೆ ಕಾಣಲ್ಲ ಮೇಡಮ್ ಕಂಟೆಸ್ಟೆಂಟ್ಗಳು?
ಬೇರೆಯವರೆಲ್ಲ ಕಣ್ಣಿಗೆ ಕಾಣ್ತಾರೆ, ಇಲ್ಲ ಅಂತ ಹೇಳಲ್ಲ. ರಕ್ಷಿತಾ ಮತ್ತೆ ಗಿಲ್ಲಿ ತುಂಬಾ ಪ್ರಾಮಾಣಿಕವಾಗಿ ಆಡ್ತಾರೆ ಅಂತ ಅನ್ಸುತ್ತೆ. ಬೇರೆಯವರೆಲ್ಲ ಸುಮ್ನೆ ಟಾಂಟ್ ಕೊಟ್ಕೊಂಡು ನಾನು ಅನ್ನೋದನ್ನ ತೋರಿಸ್ಕೋಬೇಕು ಅಂತ ಓಡಾಡ್ತಿದ್ದಾರೆ ಅಂತ ನಮಗ್ ಅನ್ಸುತ್ತೆ ನೋಡ್ದವ್ರಿಗೆ. ಅದ್ ಬಿಟ್ ಬೇರೆ ಅಭಿಪ್ರಾಯಗಳೇನಿಲ್ಲ.
ಮೇಡಮ್, ನಾನು ಎಲ್ಲಾ ಕಡೆ ಕೇಳ್ಪಟ್ಟೆ, ಏನ್ ಗೊತ್ತಾ, ಅಭಿಷೇಕ್ ಹೆಸರು ಯಾರು ಹೇಳಲ್ಲ, ರಿಷಾ ಗೌಡರ ಹೆಸರು ಯಾರು ಹೇಳಲ್ಲ, ಆಮೇಲೆ ರಾಶಿಕಾ ಅವ್ರ ಹೆಸರು ಹೇಳಲ್ಲ. ಎಲ್ಲೋದ್ರು ಆ ಗಿಲ್ಲಿ ನಟ, ಆಮೇಲೆ ರಕ್ಷಿತಾ ಶೆಟ್ಟಿ, ಕಾವ್ಯ, ಮತ್ತೆ ರಘು ಅವರು, ಇವ್ರು ನಾಲ್ಕು ಜನ ಹೆಸರು ಹೇಳ್ತಾರಲ್ಲ.
ಬಿಗ್ ಬಾಸ್ ಅಂದ್ರೆ ನನ್ನ ಅನಿಸಿಕೆ ನಾವು ಹೇಗಿರ್ತೀವಿ ಅದೇ ತರ ಇರೋದ್ನೇ ಬಿಗ್ ಬಾಸ್ ಅಂತ ನಾವ್ ಹೇಳೋದಲ್ವಾ ಸಹಜವಾಗಿ. ಈಗ ನಾವು ಮನೇಲಿದ್ದಾಗ ಯಾರು ಮೇಕಪ್ ಹಾಕೊಂಡ್ ಓಡಾಡೋದೇ ಆಗ್ಲಿ, ನಟನೆ ಮಾಡೋದಾಗ್ಲಿ ನಾವೇನು ಮಾಡಲ್ಲ. ಅದ್ ಮಿಕ್ದವರೆಲ್ಲ ಮಾಡ್ತಾ ಇರೋದೇನು ಅಂದ್ರೆ ನಟನೆ, ಮಿಕ್ದವರೆಲ್ಲ ಮಾಡ್ತಾ ಇರೋದೇನು ಅಂದ್ರೆ ನಟನೆ. ಈಗ ಗಿಲ್ಲಿ ಅವ್ರಿಗೆ ಅಶ್ವಿನಿ ಮಾತೊಂದ್ ಹೇಳ್ತಾರೆ, ನೀವು ಬನೀನ್ ಹಾಕೊಂಡ್ ಏನಾದ್ರು ಬನೀನ್ ಇದಕ್ಕೆ ನೀವು ಟೈಅಪ್ ಆಗಿದ್ದೀರಾ ಹಾಗೆ ಹೀಗೆ ಅಂತ. ಈಗ ಮನೇಲಿದ್ದಾಗ ನಾರ್ಮಲ್ ಆಗಿ ಎಲ್ರು ಯಾವ ತರ ಇರಕ್ ಇಷ್ಟ ಪಡ್ತಾರೆ? ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಲಿಯರ್ ಆಗಿ ರೆಡಿ ಆಗಿ ಯಾರು ಓಡಾಡಲ್ಲ ಅಲ್ವಾ? ಅವ್ರವ್ರ ಅಭಿಪ್ರಾಯಗಳನ್ನ ಇಲ್ಲ ನೀನ್ ಹೀಗೆ ಇರ್ಬೇಕು ಅಂತ ಇನ್ನೊಬ್ರು ವಿರುದ್ಧ ಮಾಡೋದು, ಅದು ಅದೆಲ್ಲ ಇದ್ದಾಗ ಏನಾಗುತ್ತೆ, ಬೇರೆಯವ್ರ ಇಷ್ಟ ಆಗಲ್ಲ ಸಹಜವಾಗಿ.
ಆಮೇಲೆ ಜಗಳನೇ ಒಂದು ಟಾಸ್ಕ್ ಅನ್ಕೊಂಡಿದ್ದಾರೆ ಈ ಬಿಗ್ ಬಾಸ್ ಅಲ್ಲಿ ಅಂತ ಕೆಲವರು ಹೇಳ್ತಾ ಇದಾರೆ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್?
ಜಗಳ ಅಂದ್ರೆ ಅಶ್ವಿನಿ, ಅಶ್ವಿನಿ ಅಂದ್ರೆ ಜಗಳ ಅಂತ ಹೇಳ್ಬೇಕು ಅನ್ಕೊಂಡಿದೀನಿ ಅಷ್ಟೇ.
ಯಾಕಂದ್ರೆ ಇಲ್ಲಿ ಪ್ರತಿದಿನನೂ ಜಗಳ ನಡೀತಾ ಇದೆ, ಯಾಕ ನೋಡಕ್ ಸ್ವಲ್ಪ ಇಷ್ಟ ಆಗಲ್ಲ
ಫಾರ್ಟಿ ಏಟ್ ಕ್ಯಾಮ್ರಾಸ್ ಇದೆ ಅಂತ ಹೇಳ್ತಾರಲ್ವಾ, ಆ ಕ್ಯಾಮ್ರಾಸ್ ಅಲ್ಲಿ ನಾನು ಅಂತ ತೋರಿಸ್ಕೋಬೇಕು ಅಂದ್ರೆ ವಾಯ್ಸ್ ರೈಸ್ ಮಾಡ್ಬೇಕು, ಇಲ್ಲ ನಾನು ಅಂತ ಏನಾದ್ರು ಸ್ಪೆಷಲ್ ಆಟಿಟ್ಯೂಡ್ ಅವ್ರಿಗೆ ಇರ್ಬೇಕು. ಈಗ ಅವ್ರಲ್ಲಿ ಸ್ಪೆಷಲ್ ಆಟಿಟ್ಯೂಡ್ ಇಲ್ಲ ಅಂತ ಅಂದಾಗ ಅವ್ರ ಏನ್ ಮಾಡ್ತಾರೆ, ವಾಯ್ಸ್ ರೈಸ್ ಆಗಿ ಅದನ್ನ ಅಂದ್ರೆ ತೋರ್ಸಕ್ ಇಷ್ಟ ಪಡ್ತಾರೆ. ವಾಯ್ಸ್ ರೈಸ್ ಯಾವಾಗ ಮಾಡ್ತಾರೆ? ಜಗಳ ಆಡ್ದಾಗ ಮಾತ್ರ ವಾಯ್ಸ್ ರೈಸ್ ಮಾಡಕ್ ಸಾಧ್ಯ, ಮತ್ತೆ ಇಲ್ಲ ಬೇರೆ ಏನಾದ್ರು ಮಾಡ್ದಾಗ ಸಾಧ್ಯ ಅಲ್ವಾ? ಅವ್ರಲ್ಲಿ ಮಾಡ್ತಿರೋದು ಅದೊಂದೇ ಅನ್ನೋದು ನಮ್ಮ ಅನಿಸಿಕೆ.
ನಿಮ್ಮ ಓಟು ಯಾರಿಗೆ ಮೇಡಮ್?
ರಕ್ಷಿತಾ ಮತ್ತೆ ಗಿಲ್ಲಿಗೆ.
ಈ ಸರಿ ಬಿಗ್ ಬಾಸ್ ಯಾರು ಗೆಲ್ತಾರೆ ಮೇಡಮ್?
ಗಿಲ್ಲಿ.
ತುಂಬಾ ಧನ್ಯವಾದಗಳು ಮೇಡಮ್, ತುಂಬಾ ಚೆನ್ನಾಗಿ ಮಾತಾಡಿದ್ರ, ತುಂಬಾ ಖುಷಿ ಆಯ್ತು.
Thank you sir.
Madam ನಮಸ್ಕಾರ.
ನಮಸ್ತೆ.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚು ಮೆಚ್ಚಿನ ನೆಚ್ಚಿನ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ನಟ ಸರ್.
ಅಲ್ಲ ಮೇಡಮ್, ನಾನ್ ಕೇಳ್ಪಟ್ಟಂಗೆ ಎಲ್ಲ ಕಡೆ ಗಿಲ್ಲಿ ನಟ ಅಂತಾರೆ, ಯಾಕೆ ಮೇಡಮ್ ಗಿಲ್ಲಿ ನಟ?
ಯಾಕೆ ಅಂದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ, ಮತ್ತೆ ಮಾತಾಡೋದ್ರಲ್ಲಿ ಅಷ್ಟು ಆ, ಅರ್ಥ ಮಾಡಿ ಮಾತಾಡ್ತಾರೆ. ಜಗಳ ಜಗಳ ಅಂತ ಹೋಗ್ತಾರೆ ಅಷ್ಟೇ ಹೊರತು ಅವ್ರು ಹೋಗಲ್ಲ. ಅದ್ರ ನೀ ಇದಾಗ ಇದ್ ಮಾಡ್ತಾರೆ ಅಷ್ಟೇ. ಚೆನ್ನಾಗ್ ಮಾತಾ ಮಾಡ್ತಾರೆ ಸರ್. ಅಂದ್ರೆ ಅವ್ರು ತುಂಬಾ ಇಷ್ಟ ನಮ್ಗೆ. ಅದು ಹಾಸ್ಯದಲ್ಲೇ ಆಗ್ಲಿ, ಒಂದು ನಟನೆ ಆಗ್ಲಿ, ಒಂದ್ ಮಾತಾಡೋದಲ್ಲೇ ಆಗ್ಲಿ, ತುಂಬಾ ಇಷ್ಟ ಸರ್ ಗಿಲ್ಲಿ ನಟ ನಮ್ಗೆ.
ಅಲ್ಲ ಮೇಡಮ್, ಅಶ್ವಿನಿ ಗೌಡ ಅವರು ಜಗಳ ಚೆನ್ನಾಗ್ ಆಡ್ತಾರಲ್ಲ.
ಇಲ್ಲ ಸರ್, ಆಡ್ತಾರೆ ಆಡ್ತಾರೆ ಅಂದ್ರೆ ಅವ್ರು ನಮ್ಗೆ ಅವ್ರ ಇಷ್ಟ ಆಗಲ್ಲ ಸರ್. ಆದ್ರೂ ನಮ್ಗೆ ಗಿಲ್ಲಿ ನಟನೆ ಇಷ್ಟ ಸರ್.
ಅಲ್ಲ ಮೇಡಮ್, ಏನ್ ಗೊತ್ತಾ, ಈಗ ಜಗಳ ಆಡೋದ್ ನೋಡಿದ್ರೆ ಚಂದ ಅಂತ ಹೇಳ್ತಾರೆ.
ಆಡ್ತಾ ಅಂದ್ರೆ ಅತಿ ಅಂದ್ರೆ ಈ ಸರಿ ಅಂತ ಬಿಗ್ ಬಾಸ್ ಅಲ್ಲಿ ಜಾಸ್ತಿ ಜಗಳನೇ ಆಡ್ತಾರೆ ಹೊರತು ಅದು ನೀಟಾಗಿ ಟಾಸ್ಕ್ ಕಮ್ಮಿ ಸರ್ ಅವರು.
ಅಂದ್ರೆ ಜಗಳನೇ ಟಾಸ್ ಅನ್ಕೊಂಡ್ಬಿಟ್ರಂತ ನೀವು.
ಅಂದ್ಕೊಂಡ್ಬಿಟ್ಟಿದಾರೆ ಅವರು. ಅದಕ್ಕೆ ಅದನ್ನ ಅರ್ಥ ನಮ್ಮ ನೋಡೋರ್ಗೆ ಬೇಜಾರಾಗುತ್ತೆ, ದಿನೇ ದಿನೇ ಅದೇ ಜಗಳ ಆಡ್ತಾರೆ. ಅದನ್ನ ಅರ್ಥಪೂರ್ಣವಾಗಿ ಮಾತಾಡ್ಕೊಂಡು ಆಟ ಆಡ್ಕೊಂಡು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಆಟನೂ ಆಡ್ಬೇಕು, ಆಡತಾವ ಆಡ್ಬೇಕು, ಜಗಳ ಆಡತಾವ ಜಗಳ ಆಡ್ಬೇಕು. ತುಂಬಾ ಇಷ್ಟ ಸರ್.
ಗಿಲ್ಲಿ ನಟ ಅವರು ಎಲ್ರಿಗೂ ತುಂಬಾ ಕಾಲ್ ಹೇಳ್ತಾರ ಅಂತ ಕೇಳ್ಪಟ್ಟೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ನಾವು ನೋಡಂಗ್ ಕಾಲು ಕಾಲು ಎಳೆಯಲ್ಲ. ಅಂದ್ರೆ ಜನಗಳು ಏನಂತ ಅರ್ಥ ಮಾಡ್ಕೊತಾರೋ ಗೊತ್ತಿಲ್ಲ, ಆದ್ರೆ ನಮ್ಗೇನ್ ಅನ್ ಹಂಗ ಅನ್ಸಲ್ಲ ಸರ್. ಗಿಲ್ಲಿ ನಟನ ಇಷ್ಟ ಸರ್ ನಮ್ಗೆ.
ಅಲ್ಲ ಮೇಡಮ್, ಈಗ ಒಂದು ವಿಚಾರ ಏನಪ್ಪಾ ಅಂದ್ರೆ, ಆ ಗಿಲ್ಲಿ ನಟ ಅವರು ಲೇಡೀಸ್ಗೆ ಸರಿ ಮರ್ಯಾದೆ ಕೊಡಲ್ಲ ಮನೆಯಲ್ಲಿ ಅಂತ ಹೇಳ್ತಾರೆ.
ಹ್ಮ್.
ನೀವು ಒಬ್ಬ ಮಹಿಳೆಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಇಲ್ಲ ಸರ್, ಅತ್ತದೇನು ಅನ್ಸಲ್ಲ. ಆದ್ರೂ ಏನೋ ಒಂಥರ ಖುಷಿ ಇರುತ್ತೆ ಅವ್ನ ಮಾತಾಡೋದಾಗ್ಲಿ, ಆಟ ಆಡಕ್ ಬಂದಾಗ್ಲಿ ಒಂಥರ ನೋಡೋರ್ಗೆ ಒಂಥರ ಖುಷಿ ಆಗುತ್ತೆ. ನಮ್ಗೇನು ಹಂಗೆ ಕಾಲು ಎಳೆಯಲ್ಲ ಅನ್ಸುತ್ತೆ ಸರ್.
ಆಮೇಲೆ ನಿಮ್ಮ ಓಟು ಯಾರಿಗೆ ಮೇಡಮ್?
ನಮ್ಗೆ ಗಿಲ್ಲಿ ನಟಕ್ಕೆ ಸರ್.
ನೀವು ಈ ಸರಿ ಯಾರನ್ನ ಗೆಲ್ಲಿಸ್ತೀರಾ?
ನಮ್ಗೆ ಗಿಲ್ಲಿ ನಟನೇ ಗೆಲ್ಸ್ಬೇಕು ಅಂತ ಇಷ್ಟ ಸರ್.
ತುಂಬಾ ಧನ್ಯವಾದಗಳು madam.
Thank you sir.
Welcome madam. Sir ನಮಸ್ತೆ.
ನಮಸ್ಕಾರ.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು, ನೋಡ್ತೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ ಸರ್?
ಗಿಲ್ಲಿ ನಟ.
ಸರ್, ಎಲ್ಲಿ ನೋಡಿದ್ರೆ ಗಿಲ್ಲಿ ನಟ ಅಂತಾರೆ ಸರ್. ನನ್ನ ವಿಡಿಯೋದಲ್ಲಿ ನೋಡಿ ನೀವು ಎಲ್ಲ ಕಡೆ ಗಿಲ್ಲಿ ಅಂತಾರೆ ಸರ್, ಯಾಕೆ ಸರ್?
ಮನೆಗೆ ಹೋಗಿದ ತಕ್ಷಣ ಐದು ನಿಮಿಷ ರಿಲ್ಯಾಕ್ಸ್ ಆಗಿ ನೋಡ್ಬೇಕು.
ಹ್ಮ್
ಆ ಅದ್ ನೋಡಿ ಅವನ ಆಕ್ಟಿಂಗ್ ಅವೆಲ್ಲ ನೋಡಿದ್ರೆ ನಮಗೂ ರಿಲ್ಯಾಕ್ಸ್ ಆಗುತ್ತೆ, ನಗು ಬರುತ್ತೆ.
ಹಾ
ಮತ್ತೆ ಅವನು ಮಾಡೋ ತಗೊಳ್ಳೋ ಕಂಟೆಂಟ್ಗಳು ಅಲ್ಲಿ ನಡೆದಿರೋದೇ ಇರುತ್ತೆ, ಎಕ್ಸ್ಟ್ರಾ ಇರೋದಿಲ್ಲ.
ಹಾ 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 ಅಂದ್ರೆ ಮೈಂಡ್ ಅಲ್ಲಿ ಏನ್ ಓಡುತ್ತೆ ಅದೇ ಅವ್ರು ಕಂಟೆಂಟ್ ಮಾಡ್ತಾರಂತ.
ಅದು ಇಂಪಾರ್ಟೆಂಟ್. ಅದೇ ಅವ್ರು ಮಾಡ್ತಾರೆ. ಸಡನ್ ಆಗಿ ಆ, ಅವಾಗ ಇನ್ಸ್ಟೆಂಟ್ ಆಗಿ ತಗೊಂಬಿಟ್ಟು ಇದ್ ಮಾಡ್ತಾರೆ.
ಹಾ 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 ಸರ್, ಮತ್ತೆ ಬೇರೆ ಯಾವ ಕಂಟೆಸ್ಟೆಂಟ್ ಇಷ್ಟ ಸರ್?
ಆ, ಅಶ್ವಿನಿ ಗೌಡ ಕಂಟೆಂಟ್ ಕೊಡೋದೇ ಅವರು
ಅಶ್ವಿನಿ. ಓ, ಅಶ್ವಿನಿ ಗೌಡ ಅವ್ರು ಕಂಟೆಂಟ್ ಕೊಡ್ತಾರೆ, ಗಿಲ್ಲಿ ಅವರು ಕಂಟೆಂಟ್ ತಗೊಂತಾರೆ.
ತಗೋತಾರೆ.
ಹಾ ಸರ್.
ಅವರಿಬ್ರಿಲ್ಲ ಅಂದಿದ್ರೆ ಬಿಗ್ ಬಾಸ್ ಅಲ್ಲಿ ಆ, ಈ ಎಂಟರ್ಟೈನ್ಮೆಂಟ್ ನಡೀತಾ ಇರಲಿಲ್ಲ.
ಸರ್, ನಿಮ್ಮ ಓಟು ಯಾರಿಗೆ ಸರ್?
ಗಿಲ್ಲಿ ನಟಂಗೆ.
ಸರ್, ಗಿಲ್ಲಿ ನಟಿಗೆ ಯಾಕೆ ಸರ್?
ಅವರಿಂದನೇ ಎಂಟರ್ಟೈನ್ಮೆಂಟ್ ಆಗ್ತಾ ಇರೋದು, ಹಂಗಾಗಿ.
ಆಮೇಲೆ ಸರ್, ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ಯಾರು ಸರ್?
ಗಿಲ್ಲಿ ನಟನೆ.
ಟೋಟಲಿ ಹೇಳ್ಬೇಕಂದ್ರೆ ಗಿಲ್ಲಿ ನಟ ಈ ಬ- ಈ ಬಾರಿ ಬಿಗ್ ಬಾಸ್ ಗೆಲ್ತಾರೆ.
ಹೌದು.
ಆ, ತುಂಬಾ ಚೆನ್ನಾಗಿ ಮಾತಾಡಿದಿರ ಸರ್, ತುಂಬಾ ಧನ್ಯವಾದಗಳು.
Thank you.
ಆ, ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಓ, ಡೈಲಿ ನೋಡ್ತೀನಿ.
ಮೇಡಮ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ?
ನನ್ಗೆ ಗಿಲ್ಲಿ ಅವರು, ಕಾವ್ಯ ಅವರು, ಅಶ್ವಿನಿ ಗೌಡನು ಇಷ್ಟನೇ.
ಮತ್ತೆ
ವೈಯಕ್ತಿಕವಾಗಿ ಅವ್ರು ಯಾವ ರೀತಿ ಆಡ್ಬೇಕು ಅವರು ಆಡ್ತಾ ಇದ್ದಾರೆ.
ಓಕೆ
ಬಟ್ ಅವರು ಪರ್ಸನಲ್ ಆಗಿ ತಗೊಂತಾರೆ.
ಹಾ, ಏನೇ ಆಗ್ಲಿ ಪರ್ಸನಲ್.
ಹೌದು ಹೌದು ಅಲ್ಲಿ ಒಬ್ಬ ಕಂಟೆಸ್ಟೆಂಟ್ ಆಗಿ ಆ, ಎಲ್ಲರನ್ನು ನೋಡ್ತಾ ಇಲ್ಲ ಅವರು. ನಂದು, ನಾನು ಅನ್ನೋದು ಅವ್ರದಲ್ಲಿ ಹೆಚ್ಚಿದೆ, ಜಾಸ್ತಿ ಹೆಚ್ಚು ಅಂದ್ರೆ ಹೆಚ್ಚಾಗಿದೆ. ಆ, ಆಮೇಲೆ ಅವರು ಹೈಫೈ ಆಗಿ ಮಾತಾಡ್ತಾರೆ. ಆ ಹಳ್ಳಿ ಜನ ಅನ್ನೋದನ್ನ ನೋಡಲ್ಲ, ನಾನು ರಾಯಲ್ ಆಗಿ ಬೆಳ್ದಿದ್ದೀನಿ ಅಂತ ಮಾತಾಡ್ತಾರೆ. ಹೆಚ್ಚಾಗಿ ಇಂಗ್ಲಿಷ್ ಮಾತಾಡ್ತಾರೆ. ಗಿಲ್ಲಿ ಹಳ್ಳಿಯವರಾಗಿರ್ಬೋದು, ಕಾಮಿಡಿನೂ ಮಾಡ್ತಾನೆ, ಕಾವ್ಯನೂ ಕಾಮಿಡಿ ಮಾಡ್ತಾರೆ, ಪ್ರತಿಯೊಬ್ರು ಕಾಮಿಡಿ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಹೆಚ್ಚಾಗಿ ಅಂದ್ರೆ ಗಿಲ್ಲಿ ಅವರು. ಹೌದು.
ಆಮೇಲೆ ಈ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಅವರವ್ರದೇ ಆದ ಐಡೆಂಟಿಟಿ ಇದೆ ಅಂತ ಹೇಳ್ತಾರೆ.
ಹೌದು, ವೈಯಕ್ತಿಕ ಅನ್ನೋದಲ್ಲಿ ಯಾರೊಬ್ರದ್ದು ಇಲ್ಲ. ನಾವಲ್ಲಿ ಹೋಗಿರೋದು ಬಿಗ್ ಬಾಸ್ ಮನೆಗೆ ಅಂತ ಒಂದ್ ರಿಯಾಲಿಟಿ ಶೋ, ಜನಗಳಿಗೆ ಇಷ್ಟವಾದಂತ ಶೋ ಅದು. ಹನ್ನೆರಡನೇ ಸೀಸನ್ ನಡೀತಾ ಇದೆ ಅಂದ್ರೆ ಅದು ಎಷ್ಟು ಜನ ಮೆಚ್ಚುಗೆ ಪಡೆದಿದೆ ಅನ್ನೋದು ನಾವು ತಿಳ್ಕೊಬೇಕು ಅಲ್ವಾ? ಅದೇ ತರ ಈ ಹಿಂದೆ ಒಬ್ಬ ಕುರಿಕಾಯ ಹುಡ್ಗ ಅಂತ ಗೆದ್ದು ವಿನ್ನರ್ ಆಗಿ ಹೋಗಿದ್ರು. ಅಶ್ವಿನಿ ಗೌಡ ಅವ್ರದ್ದು ಎಲ್ಲ ಇದೆ. ಅವರು ನನಗೆ ಅನ್ಸಿದ ಮಟ್ಟಿಗೆ ಏನು ಅಂದ್ರೆ ಇನ್ಫ್ಲೂಯೆನ್ಸ್ ಮೂಲಕ ಬಂದಿರ್ಬೋದು ಅಂತ ನಂಗನ್ಸುತ್ತೆ. ಇವರು ಟ್ಯಾಲೆಂಟ್ ಇಂದ ಒಳಗಡೆ ಬಂದಿದ್ದಾರೆ ಅಂತ ನಮಗನ್ಸುತ್ತೆ. ಯಾಕಂದ್ರೆ ಆ ಇವರು ರಕ್ಷಿತಾ ಮಂಗಳೂರು ಹುಡುಗಿ ಆಯ್ತಾ, ಒಂದು ಕನ್ನಡ ಬರಲ್ಲ, ಆದ್ರೆ ಅವ್ರು ಹೆಚ್ಚಾಗಿ ಇಂಗ್ಲಿಷ್ ಮಾತಾಡಲ್ಲ.
ರಕ್ಷಿತಾ
ಕನ್ನಡ ಪರ ಹೋರಾಟಗಾರ್ತಿ ಅಂದು ಇಂಗ್ಲಿಷ್ ಮಾತಾಡ್ತಾರೆ. ಇದ್ರಲ್ಲಿ ತಿಳ್ಕೊಬೇಕು ನಾವು ಜನ ಸಪೋರ್ಟ್ ಯಾರಿಗಿದೆ ಅಂತ. ಈ ಈ ಸೀಸನ್ ವಿನ್ನರ್ ಕಾವ್ಯ, ಗಿಲ್ಲಿ ಆಗ್ಬೇಕು ಅನ್ನೋದು ನಮ್ ಇಷ್ಟ.
ಆಮೇಲೆ ಮೇಡಮ್, ನಿಮ್ ಓಟ್ ಯಾರಿಗೆ?
ಗಿಲ್ಲಿ.
ಆ, ಇನ್ನೊಂದು ಕೇಳ್ತೀನಿ ಮೇಡಮ್, ಸುದೀಪ್ ಸರ್ ಕಾರ್ಯಕ್ರಮನ ಹೇಗ್ ನಡ್ಸ್ಕೊಡ್ತಾರೆ?
ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ, ಅದ್ರಲ್ಲಿ ಮಾತ್ರ ಎರಡ್ ಮಾತಿಲ್ಲ. ಯಾಕೆಂದ್ರೆ ಅಲ್ಲಿ ಅಶ್ವಿನಿ ಗೌಡ ಐಫೈ ಅಂತ ನೋಡಲ್ಲ, ಗಿಲ್ಲಿ ಒಬ್ಬ ಲೋ ಕ್ಲಾಸ್ ಪೀಪಲ್ ಅಂತ ನೋಡಲ್ಲ, ಈಕ್ವಲ್, ಎಲ್ರು ಈಕ್ವಲ್, ಅಲ್ಲಿ ಎಲ್ಲಾರು ಒಂದೇ.
ಒಂದೇ.
ಹೌದಾ? ಹಾ, ಅದನ್ನೇ ಈ ಸರಿ ಹೇಳ್ಬೋದೇನೋ ಅಶ್ವಿನಿ ಅವರಿಗೆ. ಆ ಭೇದ ಭಾವ ಇಲ್ಲಿ ಹೆಣ್ಣು ಗಂಡು ಅನ್ನೋ ಭೇದ ಭಾವ ಬೇಡ, ಆಯ್ತಾ? ನೀವು ಒಬ್ಬ ಕಂಟೆಸ್ಟೆಂಟ್ ಆಗಿ ಒಳಗಡೆ ಹೋಗಿದ್ದೀರ, ಅವರು ಬಂದಿದ್ದಾರೆ, ಅವ್ರದ್ದು ಎಷ್ಟು ಮಾನವೀಯತೆಯಿಂದ ಒಂದು ಸ್ವಭಾವದಿಂದ ಆಡ್ತಾ ಇದ್ದಾರೆ, ನೀವು ಅದನ್ನೇ ಆಡಿ. ಈಗ ಒಂದ್ ಸಣ್ಣ ಮಗುಗೆ ಬನ್ನಿ ಅಂತ ಕರೆದ್ರೆ ಆ ಏನ್ ಹೇಳಿ ಅಂತ ಹೇಳುತ್ತೆ, ಬಾರೋ ಅಂತ ಕರೆದ್ರೆ ಏನೋ ಅನ್ನುತ್ತೆ ಅಲ್ವಾ? ಈಗ ನಾನು ಆ ತರ ಇದ್ರ ಆ ರಿಯಾಕ್ಷನ್ ಮೂಲಕ ಅಲ್ಲಿ ಈಗ ರಘು ಅವರಿಗೆ ಹೋಗಲ್ಲ ಅಂದ್ರು, ಇವರು ತಪ್ಪೇನ್ ಮಾತಾಡಿಲ್ಲ. ಹತ್ತು ನಿಮಿಷ ಬಿಟ್ಟು ಬಂದು ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳಿದ್ರು. ಈಗ ಹೌದು, ಹತ್ತು ನಿಮಿಷಕ್ಕೆ ಬ್ಯಾಕ್ ಪೇನ್ ಹೋಗುತ್ತಾ ಅಂತ ಕೇಳಿದ್ರು.
ಹೌದು, ಮೊನ್ನೆ, ಮೊನ್ನೆ,
ಬ್ಯಾಕ್ ಪೇನ್ ಇರೋರು ಯಾರಾದ್ರೂ ಆತರ ಕಿರ್ಚಾಡ್ತಾರ? ನಿಜವಾಗ್ಲೂ ಅವ್ರಿಗೆ ಬ್ಯಾಕ್ ಪೇನ್ ಇತ್ತಾ? ಅವ್ರೊಂದ್ ನಾಟಕ ಮಾಡಿದ್ದಾರೆ ಅಂತ ಅಲ್ಲೇ ಗೊತ್ತಾಗುತ್ತೆ ಅಲ್ವಾ? ಕ್ಯಾಪ್ಟನ್ ಸಿಟಿ ಒಳಗ್ ಬಂದ್ರೆ ರಘು ಅವರು ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ನಮ್ಮ ಆಸೆ ಏನ್ ಗೊತ್ತಾ, ಕಾವ್ಯಂಗೆ ಕಿಚ್ಚನ ಚಪ್ಪಾಳೆ ಸಿಗ್ಬೇಕು, ಆಮೇಲೆ ಅವರು ಒಂದ್ಸರಿ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಖುಷಿ ಇದೆ.
ಅಂದ್ರೆ ಗಿಲ್ಲಿ ಅವರು ಇನ್ನೊಂದ್ಸರಿ ಒಂದ್ಸರಿ ಕ್ಯಾಪ್ಟನ್ ಆಗ್ಬೇಕಂತ ನಿಮ್ಮ ಆಸೆ.
ಆಸೆ. ಹಾ, ಕಾವ್ಯ ಅವ್ರಿಗೂ ಕ್ಯಾಪ್ಟನ್ಸಿ ಬೇಕು.
ತುಂಬಾ ಚೆನ್ನಾಗಿ ಮಾತಾಡಿದ್ರೆ ಮೇಡಮ್, ತುಂಬಾ ಧನ್ಯವಾದಗಳು.
Thank you sir.
Welcome madam. Sir ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಆನಂದ್.
ಸರ್, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ ಸರ್?
ಆಕ್ಟಿಂಗು ಎಲ್ಲ ಚೆನ್ನಾಗ್ ಮಾಡ್ತಾನೆ, ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದೆ, ಅದರಿಂದ ಗಿಲ್ಲಿ ಪರವಾಗಿಲ್ಲ.
ಹಾ ಹಾ ಸರ್, ನಿಮ್ಮ ಓಟ್ ಯಾರಿಗೆ ಸರ್?
ಗಿಲ್ಲಿಗೆ.
ಸರ್, ಕಾವ್ಯ ಅವ್ರು ಚೆನ್ನಾಗ್ ಆಡಲ್ವಾ ಸರ್?
ನಮ್ ನೋಡಿದ ಮಟ್ಟಿಗೆ ಕಾವ್ಯಗಿಂತ ಗಿಲ್ಲಿನೇ ಪರವಾಗಿಲ್ಲ.
ಸರ್, ಇವರು ಅಶ್ವಿನಿ ಗೌಡ ಅವರು ಸಖತ್ತಾಗಿ ಜಗಳ ಆಡ್ತಾರೆ ಅಂತ ಹೇಳಿ ಎಲ್ಲ ಖುಷಿ ಪಡ್ತಾರೆ.
ಇಲ್ಲಿ ನಾವು ಕು- ಜಗಳ ನೋಡಾರಲ್ಲ, ಕಾಮಿಡಿ ನೋಡರು.
ಓ ಆ, ಅಲ್ಲ ಸರ್, ಕೆಲವು ಕಡೆ ಹೇಳ್ತಾರೆ ಸ್ವಲ್ಪ ರಿಲ್ಯಾಕ್ಸ್ ಆಗೋದಕ್ಕೆ ನಾವು ಗಿಲ್ಲಿ ಕಾಮಿಡಿ ನೋಡ್ತೀವಿ ಅಂತ ಹೇಳ್ತಾರೆ. ಕೆಲವರು ಇಲ್ಲ, ಅಶ್ವಿನಿ ಮೇಡಮ್ ಅವ್ರು ಜಗಳ ಆಡೋದೇ ನೋಡಕ್ ಇಷ್ಟ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ನಾವು ಕಾಮಿಡಿ ನೋಡೋದ್ರಲ್ಲೇ ಒಂಚೂರು ಜಗಳ ಏನೇನ್ ಎಲ್ಲಾ ಕಡೆ ಆಡ್ತಿರೋದ್ ನೋಡ್ತಾ ಇರ್ತೀವಿ.
ಹ್ಮ್
ಕಾಮಿಡಿ ನೋಡಿ ಒಂದ್ ಸ್ವಲ್ಪ ಖುಷಿ ಪಡೋದೇ ನಮ್ಮ ಅಭಿಲಾಷೆ.
ಸರ್, ಟೋಟಲಿ ಹೇಳ್ಬೇಕಾದ್ರೆ ನಿಮ್ಮ ಓಟ್ ಯಾರಿಗೆ ಸರ್?
ಗಿಲ್ಲಿಗೆ.
ಈ ಸರಿ ಗಿಲ್ಲಿ ಗೆಲ್ತಾರ ಸರ್?
ನೋಡ್ಬೇಕು.
ನೋಡ್ಬೇಕು. ಆ, ಅಂತಿಮ ನಿರ್ಧಾರ ಬಿಗ್ ಬಾಸ್ ನಿರ್ಧಾರ.
ಹೌದು.
ಆ, ತುಂಬಾ ಧನ್ಯವಾದಗಳು ಸರ್.
Thank you.
ನಮಸ್ತೆ ಮೇಡಮ್, ಬಿಗ್ ಬಾಸ್ ಕಾರ್ಯಕ್ರಮ ನೀವೆಲ್ಲ ನೋಡ್ತೀರಾ?
ಒಂದೊಂದ್ ದಿವಸ ನೋಡ್ತೀವಿ, ಒಂದೊಂದ್ ನೋಡಲ್ಲ. ಒಟ್ನಲ್ಲಿ ಗಿಲ್ಲಿ ನೇರವಾಗಿ ಮಾತಾಡ್ತಾನೆ, ಟಾಂಗ್ ಕೊಡ್ತಾನೆ ಅವ್ರಿಗೆ, ಅದಕ್ಕೆ ಅದಕ್ಕೋಸ್ಕರ.
ಆಮೇಲೆ ಗಿಲ್ಲಿ ಬಿಟ್ಟು ಬೇರೆ ಯಾರು ಇಷ್ಟ ಮೇಡಮ್?
ಅಷ್ಟೇ.
ಗಿಲ್ಲಿ ಬಿಟ್ಟು ಬೇರೆ ಇಷ್ಟ?
ಗಿಲ್ಲಿ ಗಿಲ್ಲಿನೇ.
ಗಿಲ್ಲಿನೇ ಮೇಡಮ್.
ಗಿಲ್ಲಿ, ಅಭಿ.
ಗಿಲ್ಲಿ ಮತ್ತೆ ಅಭಿಷೇಕ್ ಈಗ ಕ್ಯಾಪ್ಟನ್ ಆಗಿದ್ದಾರೆ ಮತ್ತೆ.
ಅಭಿಷ್ ಅಭಿ ಕ್ಯಾಪ್ಟನ್ ಆಗಿದ್ದಾರೆ ಅವ್ರು, ಫ್ರ್ಯಾಂಕ್ ಆಗಿದ್ದಾರೆ.
ಹೌದಾ? ಹಾ, ನೋಡಿ ಇವರಿಗೆ ಅಭಿಷೇಕ್ ಅಂತೆ. ಆ, ಆ, ಅಮ್ಮ.
ಅಶ್ವಿನಿ.
ಆ, ನೋಡಿ ಅಮ್ಮರು ಅಶ್ವಿನಿ ಹೇಳ್ತಾರೆ. ಅಶ್ವಿನಿ ಮೇಡಮ್ ಹೇಗ್ ಆಡ್ತಾರೆ ಮೇಡಮ್?
ಚೆನ್ನಾಗ್ ಮಾಡ್ತಾರೆ ಅವರು.
ಚೆನ್ನಾಗ್ ಆಡ್ತಾರ? ಚೆನ್ನಾಗ್ ಮಾತಾಡ್ತಾರ? ಚೆನ್ನಾಗ್ ಜಗಳ ಆಡ್ತಾರಾ?
ಚೆನ್ನಾಗ್ ಮಾತಾಡ್ತಾರೆ, ಜಗಳನು ಮಾಡ್ತಾರೆ, ಚೆನ್ನಾಗ್ ಮಾತು ಆಡ್ತಾರೆ.
ಹೌದಾ? ಆ, ನಿಮ್ಮ ಓಟು ಯಾರಿಗಮ್ಮ?
ಗಿಲ್ಲಿ, ಅಶ್ವಿನಿ.
ಓ, ಅಮ್ಮರ ಓಟು ಗಿಲ್ಲಿ ಮತ್ತೆ ಅಶ್ವಿನಿಗಂತೆ. ಆ, ಇಬ್ರಲ್ಲಿ ಯಾರು ಗೆಲ್ತಾರಮ್ಮ?
ಗಿಲ್ಲಿ.
ಓ, ಅಮ್ಮರ್ ಓಟು ಗಿಲ್ಲಿ ಅಶ್ವಿನಿಗೆ, ಕೊನೆಗೆ ಗೆಲ್ಲದಾರೋ ಗಿಲ್ಲಿ ಅಂತೆ. ತುಂಬಾ ಧನ್ಯವಾದಗಳಮ್ಮ.
Thanks.
Sir, ನಿಮ್ಮ ಹೆಸರು?
ಸುರೇಶ್.
ಸರ್, ಈ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ನೋಡ್ತೀವಿ ಸರ್.
ಈ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಇಷ್ಟ ಸರ್?
ಗಿಲ್ಲಿ ಗಿಲ್ಲಿ.
ಸರ್, ಎಲ್ರು ಗಿಲ್ಲಿ ಅಂತಾರೆ ಸರ್, ನನಗಂತೂ ಆ ಗಿಲ್ಲಿ ಬಿಟ್ಟು ಬೇರೆ ಯಾರು ಬರ್ತಿಲ್ಲ ಸರ್.
ಅಶ್ವಿನಿ ಗೌಡನು ಚೆನ್ನಾಗ್ ಆಡ್ತಾರೆ, ಕಾವ್ಯನು ಚೆನ್ನಾಗ್ ಆಡ್ತಾರೆ, ಅವರು ಚೆನ್ನಾಗ್ ಆಡ್ತಾರೆ. ಬಟ್ ಗಿಲ್ಲಿ ಏನಂದ್ರೆ ಈಗಿನ ಕಾಲಕ್ಕೆ ಒಂಥರ ಚಮಕ್ ಕೊಡ್ತಾರಲ್ಲ, ಒಂಥರ ಖುಷಿ ಕೊಡೋದು, ನೋಡಕ್ಕೆ ಮಜಾ ಇರುತ್ತೆ ಸರ್.
ಮಜಾ ಇರುತ್ತೆ.
ನಮ್ ಬಿಗ್ ಬಾಸ್ ತಪ್ಪದೆ ನೋಡ್ತೀವಿ, ಮರಿದಲ್ಲೇ ನೋಡ್ತೀವಿ ಸರ್. ಓಕೆ ಸರ್.
ಸರ್, ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ ಸರ್.
ಈ ಬಾರಿ ಗಿಲ್ಲಿ ಗೆಲ್ತಾರ?
ನೈಂಟಿ ನೈನ್ ಪರ್ಸೆಂಟ್ ಗೆಲ್ಬಹುದು.
ಒಂದ್ ಪರ್ಸೆಂಟ್ ಯಾರು ಗೆಲ್ತಾರೆ?
ಒನ್ ಒನ್ ಪರ್ಸೆಂಟ್ ಯಾರು ಸರ್?
ಸರ್, ಅಶ್ವಿನಿ.
ಅಶ್ವಿನಿ ಅಶ್ವಿನಿ ಗೆಲ್ತಾರೆ ಸರ್. ಅಶ್ವಿನಿ ತುಂಬಾ ಒಂಥರ ಸ್ಟ್ರಾಂಗ್, ಬಟ್ ಕೋ ಅವ್ರು ಸ್- ಸ್ವಲ್ಪ ಸ್ಮೂತ್ ಆಗಿ ಮಾತಾಡಿ ಗೀತಾಡ ಸ್ವಲ್ಪ ಸ್ಮೂತ್ ಮಾಡಿದ್ರೆ ಇನ್ನ ಫಾಸ್ಟ್ ಆಗಿ ಅವರೇ ಬರ್ಬೋದು ಅಂತ ಅನ್ಸುತ್ತೆ. Thank you.
ಆ, ತುಂಬಾ ಧನ್ಯವಾದಗಳು sir.
Okay sir, thank you.
ಇದಿಷ್ಟು ನಮ್ಮ ಹಾಸನ ಜಿಲ್ಲೆ ಅರಸೀಕೆರೆಯ ಸ್ಥಳೀಯರು ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ನಮ್ಮ ಅರಸೀಕೆರೆಯ ಜನತೆಗೆ ನಮ್ಮ public talk Kannada YouTube channel ಇಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕಿಚ್ಚ ಬಾಸ್, ಜೈ ಬಿಗ್ ಬಾಸ್, ಜೈ ಕರ್ನಾಟಕ.